ಬೇರೆ ಎಲ್ಲ ಶಕ್ತಿಗಳನ್ನು ಪ್ರಯೋಗಗಳು ನಡೀತಾ ಇದೆ. Electrical energy, solar energy, wind energy, atomic energy. ಆದರೆ ಸತ್ಯ ಏನು ಅಂತ ಹೇಳಿದ್ರೆ, ಎಲ್ಲ ದೇಶಗಳು ಈ ಎಲ್ಲ ಶಕ್ತಿಗಳ ಪ್ರಯೋಗ ಮಾಡ್ತಾನೇ ಇರ್ತವೆ. 24x7 ಮಾಡತ್ತವೆ, ಮಾಡಲೇಬೇಕು ಉಳ್ಕೋಬೇಕಾದ್ರೆ, ಯಾವ ದೇಶ ಉಳಿಬೇಕಾದ್ರೆ. ಆದರೆ ಸಾವಿರಾರು ವರ್ಷಗಳ ಹಿಂದೆಯೇ ಜಗತ್ತಿನಲ್ಲಿ ಒಂದು ದೇಶ ಎದ್ದು ಇಡೀ ಜಗತ್ತಿಗೆ ಹೇಳ್ತು, ಎಲ್ಲ ಶಕ್ತಿಗಳನ್ನು ಮೀರಿದಂಥ ಒಂದು ಶಕ್ತಿ ಇದೆ, ಅದನ್ನು ಮಾನವನ ಕಲ್ಯಾಣಕ್ಕೆ ಬಳಸಿಕೋಬಹುದು. ಮಾನವನ ಕಲ್ಯಾಣಕ್ಕೆ ಬಳಸಿಕೊಳ್ಳಬಹುದಾದ ಎಲ್ಲ ಶಕ್ತಿಯ ಮೂಲಕ ಅದು ದೈವಿಕ ಶಕ್ತಿ, ಅದನ್ನು ಕೂಡ ಮಾನವನ ಕಲ್ಯಾಣಕ್ಕೆ ಬಳಸಬಹುದು ಅಂತ ಬರೀ ಹೇಳಿದ್ದಲ್ಲ, ಇಡೀ ಜಗತ್ತಿಗೆ ತೋರಿಸಿಕೊಟ್ಟ ಏಕೈಕ ರಾಷ್ಟ್ರ ನಮ್ಮ ಹೆಮ್ಮೆಯ ಭಾರತ. ಅದಕ್ಕೆ ನಮ್ಮ ಭಾರತ ಆ ದೈವಿಕ ಶಕ್ತಿಯಿಂದ ತುಂಬಿರ್ತಕ್ಕಂಥದ್ದು. ಬರೀ ಒಂದು ಗಂಟೆ ಹೊಡಿ, ಪೂಜೆ ಮಾಡು, ಮಂಗಳಾರತಿ ಮಾಡು, ಅರ್ಚನೆ ಮಾಡು, ಕುಂಕುಮಾರ್ಚನೆ ಮಾಡು ಅಲ್ಲ. It is behind that. ಅದ ಮೀರಿದಂಥದ್ದಿದೆ. ಅದಕ್ಕೊಂದು ಮಾರ್ಗಗಳಷ್ಟೇ. ಇದು ಒಂದು ಕುಂಕುಮಾರ್ಚನೆ, ಒಂದು ಹೋಮ, ಒಂದು ಮಾರ್ಗಗಳು. Ultimately you have to get that. ನೀನದನ್ನು ಪಡ್ಕೋಬೇಕು, ಪಡ್ಕೊಳ್ಳೋಕೆ ಸಾಧ್ಯ ಇದೆ, it is possible ಅಂತ ತೋರಿಸ್ಕೊಟ್ಟಿತ್ತು ನಮ್ಮ ಋಷಿ ಪರಂಪರೆ. ಹಾಗಾಗಿಯೇ ಇದನ್ನ ಪ್ರಯೋಗಗಳನ್ನು ನಾವು ಕೈಗೆತ್ಕೊಂಡಾಗ, ಅದೇ ಹೇಳಿದ್ನಲ್ಲ, ಲಕ್ಷಾಂತರ ಲಕ್ಷಾಂತರ ನೆಡ್ತಾ ಹೊರಟೋಗ್ತು. ಬರೀ ನಮ್ಮ ದೇಶ ಅಲ್ಲ, ಇಡೀ ಹೊರದೇಶದ ಕಣ್ಣುಗಳು ತೆರೀತಾ ಬಂತು. ಆ ದೈವಿಕ ಶಕ್ತಿಯನ್ನು ನಮ್ಮ ಜೀವನದಲ್ಲಿ ಬಳಸ್ಕೊಳ್ಳೋದು ಹೇಗೆ? ಬರೀ ಭಗವಂತ ಅಂದ್ರೆ ಏನಾಗ್ಬಿಟ್ಟಿತ್ತು ಅಂದ್ರೆ, ಒಂದು ಹಂತವನ್ನು ತಲುಪದ ಮೇಲೆ, ನಾ ಹಿಸ್ಟ್ರಿಗೆಲ್ಲ ಹೋಗಲ್ಲ, ಒಂದು ಹಂತ ತಲುಪದ ಮೇಲೆ ಭಗವಂತ ಅಂದ್ರೆ ಬರೀ ಕೈ ಮುಗಿ, ಪೂಜೆ ಮಾಡು, ಕುಂಕುಮ ಏರ್ಸು, ಹೂವು ಹಾಕು, ಗಂಧದ ಕಡ್ಡಿ ಬೆಳಗು, ಮಾಡಬೇಡ ಅಲ್ಲ. ನಾನು ಮಾಡ್ತೀನಿ, ನಾನು ಪೂಜೆ ಮಾಡದೆ ಮನೆಯಿಂದ ಹೊರಡಲ್ಲ, ಪೂಜೆ ಮಾಡ್ತೀನಿ, ಪೂಜೆ ಮಾಡಬೇಡ ಅಂತಲ್ಲ. ಆದರೆ ಭಗವಂತ ಬರೀ ಪೂಜೆ ಅಷ್ಟಕ್ಕೆ ಸೀಮಿತ ಅಲ್ಲ, ಅದೊಂದು ಅದಮ್ಯವಾದ ಶಕ್ತಿ. ಅದನ್ನು ನೀ ಪೂಜೆ ಮೂಲಕ, ಒಂದು ಕುಂಕುಮಾರ್ಚನೆ ಮೂಲಕ, ಒಂದು ಹೋಮದ ಮೂಲಕ ನೀನು ಹೇಗೆ ನಿನ್ನ ಹತ್ರ ಮಾಡ್ಕೊಂಡೋದ್ರಿಂದ ಏನಾದ್ರು ಉಪಯೋಗ ಪಡ್ಕೋಬಹುದು. That is the main aim. ಕೈ ಮುಗಿದು ತೀರ್ಥ ಕುಡಿದು ಪ್ರಸಾದ ತಿಂದು ಹೋಗೋದಲ್ಲ. ಹಾಗಂತ ಪ್ರಸಾದ ತಿನ್ಬೇಡ ಅಲ್ಲ, ತೀರ್ಥ ಕುಡಿಬೇಡ ಅಲ್ಲ, ಬರೀ ಅಷ್ಟಕ್ಕೆ ಸೀಮಿತ ಅಲ್ಲ, ನೀನು ಅನ್ಕೊಂಡ ಹಾಗಲ್ಲ. ಯಾವ ಭೂಮಿ ಸೃಷ್ಟಿಯಾದಾಗ್ಲಿಂದ ಜೋಗ್ ಫಾಲ್ಸ್ ಅಲ್ಲಿ ನೀರು ಬೀಳ್ತಾನೆ ಇತ್ತು, ಯಾರು ಶುರು ಮಾಡಿದ್ದಲ್ಲ. ಆದ್ರೆ ಬಂದ್ರು ಒಬ್ಬ ಮಹಾಪುರುಷ ವಿಶ್ವೇಶ್ವರಯ್ಯ ಅಂತ, ನೋಡಿದ್ರು, ಅಯ್ಯೋ ಇಷ್ಟು ನೀರು ಧುಮುಕ್ಕೆ ಹರಿತಾ ಇದೆಯಲ್ಲ, ಈ ಶಕ್ತಿಯನ್ನು ಹೇಗೆ ಬಳಸ್ಕೋಬಹುದು ಅಂತೇಳಿ ಒಂದು ಟರ್ಬನ್ ಇಟ್ಟರು, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್. ಶಿವನ ಸಮುದ್ರ ಫಸ್ಟ್ ನಡೆದಿದ್ದು, ಆಮೇಲೆ ಅದಾದ ತಕ್ಷಣ ಜೋಗ್ ಫಾಲ್ಸ್ ಅಲ್ಲಿ ನಡೆದಿದ್ದು. ಹಾಗೆ ಆ ಬ್ರಹ್ಮಾಂಡದಲ್ಲಿ ದೈವಿಕ ಶಕ್ತಿ ಅನ್ನೋದು ತುಂಬಿ ತುಳುಕ್ತಾ ಇದೆ. ಮನುಷ್ಯನಿಗೆ ಗೊತ್ತಾಯ್ತು ಇದನ್ನು ಹೇಗೆ ಬಳಸ್ಕೋಬಹುದು ಅಂತ ಶುರು ಮಾಡಿದ್ರು. ಅವರನ್ನೇ ಋಷಿಗಳು ಅಂತ ಕರೆದಿದ್ದು.
ಅವರು ಮಾಡಿದಂಥ ಮಹಾಪ್ರಯೋಗಗಳ ಫಲ ಇದು. ಸುಮ್ಮನೆ ಕಣ್ಮುಚ್ಕೊಂಡು ಕೂತ್ಕೊಂಡು ಗಡ್ಡ ಬಿಟ್ಕೊಂಡು ತಪಸ್ಸು ಮಾಡಿದ್ರು ಅಲ್ಲ. They did lot of experiments on this. ಅನೇಕ ಪ್ರಯೋಗಗಳನ್ನು ಮಾಡಿದ್ರು, ದೈವಿಕ ಪ್ರಯೋಗಗಳು ಅಂತ ಕರಿತೀವಿ. ಆ ಪ್ರಯೋಗಗಳು ಸಕ್ಸಸ್ ಆದಮೇಲೆ ನಮಗೆ ಕೊಟ್ಟರು, ಇದನ್ನು ತಗೋ, ಇಟ್ಕೋ, ನಿನ್ನ ಜೀವನನ ಸರಿ ಮಾಡ್ಕೋಬೋದು, ಸ್ವಲ್ಪ ನೆಮ್ಮದಿ ಸಿಗತ್ತೆ ಹೋಗು, ಸ್ವಲ್ಪ ನಿನ್ನ ಕಣ್ಣೀರು ಒರೆಸುತ್ತೆ ಹೋಗು, ಇದು ನಿನ್ನ ಸುಧಾರಿಸುತ್ತೆ ಹೋಗು ಅಂಥೇಳಿ ಅವರು ಕೊಟ್ಟಂತಹ ಅಮೂಲ್ಯವಾದ ಆಸ್ತಿ ದೈವಿಕದ್ದು. ಅದೆಲ್ಲ ತುಂಬಿರ್ತಕ್ಕಂಥದ್ದೇ ನಮ್ಮ ಅಥರ್ವಣ ವೇದದ ಒಂದು ಇಡೀ ವೇದ ಭಾಗವೇ ಈ ಶಕ್ತಿ ಪ್ರಯೋಗಗಳಿಂದ ತುಂಬಿದೆ ಅಂತನ್ನು. ಆ ಅಮ್ಮ ನಿನಗೇನಾದ್ರು ಕೊಡಬೇಕಲ್ಲ, ಅವಳಮ್ಮ ಆಗಬೇಕಾದ್ರೆ. ಬರೀ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಕೂತ್ಕೊಳ್ಳೋದಾದ್ರೆ ಅವಳೆಂತ ಅಮ್ಮ? ಮಗು ಅಂತ ನನ್ನನ್ನು ನೋಡ್ಬೇಕಲ್ವ ಅವಳು, ಆಗ್ಲೇ ತಾನೇ ಅವಳು ಅಮ್ಮ ಅಂತ. ನಾನು ಮಗುವಾಗ್ತೀನಿ, ಆದ್ರೆ ಅವಳು ನೋಡ್ಕೋಬೇಕಲ್ಲ ನನ್ನನ್ನು. ನನ್ನಮ್ಮ ಅಂದರೆ ಜಗನ್ಮಾತೆ ಕುರುಡಿ ಅಲ್ಲ, ಕುಂಟಿ ಅಲ್ಲ, ಕಿವುಡಿ ಅಲ್ಲ, ಹೃದಯ ಇಲ್ಲದ ನಿರ್ದಯಿ ಅಲ್ಲ, ಎಲ್ಲವೂ ಅವಳಿಗಿದೆ. She responds to it. ನಿನಗೆ ಪ್ರತಿಸ್ಪಂದಿಸ್ತಾಳೆ ಅವಳು. ಇದು ನಮ್ಮ ದಿವ್ಯ ಪ್ರಯೋಗದ ಬಹುಮುಖ್ಯವಾದ ಭಾಗ. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾ ಚೈತನ್ಯ. It responds to you, it responds to you, it responds to you. ಇದನ್ನು ಇತ್ತೀಚೆಗೆ ನಮಗೆ ತೋರಿಸಿಕೊಟ್ಟರು. ನಾವು ನಮ್ಮ ಜೀವನದಲ್ಲಿ ಆರಾಧಿಸ್ತಾ ನಮ್ಮ ಗುರುಗಳು ಕೊಟ್ಟಂಥ ದಿವ್ಯತ್ರಯರು ಒಂದು ರಾಮಕೃಷ್ಣ ಪರಮಹಂಸರು, ಎರಡು ಶ್ರೀಮಾತೆ ಶಾರದಾದೇವಿ, ಮೂರು ಸ್ವಾಮಿ ವಿವೇಕಾನಂದ. ಏ ಕಾಳಿ, ಹೇಳು ನೀನು ಯಾರು ಅಂತ. ನೀನೊಂದು ವಿಗ್ರಹನ ಅಥವಾ ಒಂದು ಚೈತನ್ಯವನ್ನ? ಬರೀ ನೀನೊಂದು ವಿಗ್ರಹನೇ ಆದ್ರೆ ನಾನು ಯಾಕೆ ನಿನಗೆ ಪೂಜೆ ಮಾಡಬೇಕು? ಹೀಗೆ ಒಂದು ಸಣ್ಣ ಆಲೋಚನೆ ಅದಮ್ಯವಾಗಿ ಬಂದು ಕಾಳಿಯ ದರ್ಶನ ಮಾಡಿದವರು ರಾಮಕೃಷ್ಣ ಪರಮಹಂಸರು. ಶುರು ಮಾಡಿದ್ದಷ್ಟೇ, ಕಾಳಿ ಪೂಜೆ ಮಾಡ್ತಾ ಇದ್ರು. ಬರೀ ಪೂಜೆ ಮಾಡ್ಕೊಂಡೇ ಹೋಗ್ಬಿಟ್ಟಿದ್ರೆ ಪೂಜಾರಿ ರಾಮಕೃಷ್ಣ ಆಗ್ಬಿಡೋರು. ಆದರೆ ಒಂದು ಆಲೋಚನೆ ಬಂತು, ನಾನು ಈ ಪೂಜೆ ಮಾಡ್ತಿದ್ದಾನಲ್ಲ, ಈ ಕಾಳಿ ಯಾರು? ಇವಳೊಂದು ವಿಗ್ರಹನ ಅಥವಾ ಒಂದು ಚೈತನ್ಯವ? ಇವಳು ಒಂದು ವಿಗ್ರಹನೇ ಇದ್ರೆ ನಾನು ಯಾಕೆ ಪೂಜೆ ಮಾಡಬೇಕು? ಈ ಒಂದು ಸಣ್ಣ ಆಲೋಚನೆ ಅದಮ್ಯವಾಗಿ ಅವರ ಹೃದಯದಲ್ಲಿ ಬೆಳೆತು. ಏ ಕಾಳಿ, ಹೇಳು ನೀನ್ ಯಾರು ಅಂತ. ನೀನೊಂದು ವಿಗ್ರಹನ ಅಥವಾ ಒಂದು ಚೈತನ್ಯವ ಅನ್ನುವ ಹುಡುಕಾಟಕ್ಕೆ ಹೊರಟಾಗ ಆಗಿದ್ದೆ ಕಾಳಿಯ ದರ್ಶನ. ಆಗಲೇ ಅವರಿಗನ್ನಿಸ್ತು, ಇವಳು ಬರಿಯ ಒಂದು ವಿಗ್ರಹ ಅಲ್ಲ, ಅವಳೊಂದು ಅದಮ್ಯವಾದ ಚೈತನ್ಯ ಅಂತ ಜಗತ್ತಿಗೆ ತೋರಿಸಿಕೊಟ್ಟ ಮಹಾಪುರುಷ ರಾಮಕೃಷ್ಣ ಪರಮಹಂಸರು. ಅವರ ಸಾಲಗಳನ್ನೇ ಹಿಡಿದು ನಡೀತಾ ಇರೋದು.
ಆ ಶಕ್ತಿ ನಾನು ಪಡ್ಕೊಂಡ್ರೆ ಅದನ್ನು ಇನ್ನೊಬ್ಬರಿಗೆ ನಾನು ಕೊಡಬೇಕಾದ್ರೆ ಏನು ಮಾಡಬೇಕು? ಅದನ್ನು ತೋರಿಸ್ಕೊಟ್ಟಿದ್ದು ಶ್ರೀಮಾತೆ ಶಾರದಾ ದೇವಿ. ಹೇಗೆ ನೀನು ಅದನ್ನು ಕೊಡೋಕ್ಕೆ ಸಾಧ್ಯ? Yes, it can be passed on. ಅದನ್ನು ಇನ್ನೊಬ್ಬರಿಗೆ ತಲುಪಿಸಬಹುದು. ಹೇಗೆ ಅಂದರೆ ಅದಕ್ಕಿರುವ ಒಂದೇ ಒಂದು ಮಾಧ್ಯಮ ನಿರ್ಮಲವಾದ, ನಿಷ್ಕಲ್ಮಶವಾದ, ಪರಮ ಪವಿತ್ರವಾದ ಪ್ರೇಮ. That's the only way through which you can pass the divine energy from one to another. ಇನ್ಯಾವ ಮಾರ್ಗದಿಂದಲೂ ಅದಾಗಲ್ಲ. ಅದಕ್ಕೆ ನಿನ್ನ ಮಗಳೇ ಅಂತ ಪ್ರೀತಿಯಿಂದ ಕರೆದು ಅಪ್ಪಾಜಿ ಅಂತ ನೀನು ಬಂದಾಗ ಸಾಕು, ನೀನೇನು ಮಾತಾಡಬೇಡ, ನೀನೇನು ಕೇಳ್ಕೋಬೇಡ, ನಡೆದು ಹೋಗ್ಬಿಡತ್ತೆ. ಅಲ್ಲಿ ಮಾತಾಡುವ ಮಾತುಗಳೆಲ್ಲ ಮುಖ್ಯ, ಆದರೆ ಹೃದಯ ತುಂಬಿ ಬರುವಂತಹ ನಿರ್ಮಲವಾದ, ನಿಷ್ಕಲ್ಮಶವಾದ, ಪರಮ ಪವಿತ್ರವಾದ ಪ್ರೇಮದ ಮೂಲಕ ಆ ದೈವಿಕ ಶಕ್ತಿ ಒಬ್ಬರಿಂದ ಒಬ್ಬರಿಗೆ ಹರಡಿಬಿಡುತ್ತೆ. ಇದನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥವರು ಶ್ರೀಮಾತೆ ಶಾರದಾ ದೇವಿ. ಮತ್ತು ಇಡೀ ಜಗತ್ತನ್ನು ಎಚ್ಚರಿಸಿ ನಿನ್ನೊಳಗಿರುವ ಆ ದೈವಿಕ ಶಕ್ತಿಯನ್ನು ಕಂಡುಕೋ ಅಂತ ಹೇಳಿದವರು ಸ್ವಾಮಿ ವಿವೇಕಾನಂದರು. ಅದನ್ನು ಪಾಲಿಸಿದರೆ ಏನಾಗತ್ತೆ ಅಂತ ನೋಡೋಕ್ಕೆ ಹೊರಟವನು ನಾನು. ಆದರೆ ಲಕ್ಷಾಂತರ ಜನರ ಜೀವನದಲ್ಲಿ ಆ ಒಂದು ದಿವ್ಯ ದೈವಿಕ ಶಕ್ತಿ ಮಾಂತ್ರಿಕ ಶಕ್ತಿಯಾಗಿ ನಂಬಲಸದಳವಾದದ್ದಂಥ ಇವತ್ತಿಗೂ ಪ್ರತಿದಿನ ಪ್ರತಿ ನಡೆಸ್ತಾ ಹೊರಟೋಗ್ತಾ ಇರ್ತಕ್ಕಂಥದ್ದು. ಕೇವಲ ಪೂಜಿಸುವ ಮೂರ್ತಿಯಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ.